10ನೇ ತರಗತಿ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ 2, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಮೊದಲನೇ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿರಿ. ಆಮ್ಲಗಳು ಇವು ಹುಳಿ ರುಚಿಯನ್ನು ಹೊಂದಿರ್ತವೆ. ಇವು ನೀಲಿ ಲಿಟ್ಮಸ್ ಪೇಪರನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ನೀರಿನಲ್ಲಿ ವಿಯೋಜನೆಗೊಂಡು H+ ಅಯಾನುಗಳನ್ನು ಉಂಟು ಮಾಡ್ತವೆ. ಉದಾಹರಣೆಗೆ HCl, HNO3 ಮತ್ತು H2SO4. ಪ್ರತ್ಯಾಮ್ಲಗಳು ಇವು ಕಹಿ ರುಚಿಯನ್ನು ಹೊಂದಿರ್ತವೆ. ಕೆಂಪು ಲಿಟ್ಮಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ನೀರಿನಲ್ಲಿ ವಿಯೋಜನೆ ಹೊಂದಿ OH- ಅಯಾನುಗಳನ್ನು ಉಂಟು ಮಾಡ್ತವೆ. ಉದಾಹರಣೆಗೆ NaOH sodium hydroxide, KOH potassium hydroxide and CaOH twice calcium hydroxide. ಎರಡನೇ ಪ್ರಶ್ನೆ, ಆಮ್ಲಶಾಮಕಗಳು ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಅಜೀರ್ಣತೆ ಮತ್ತು ಹೆಚ್ಚುವರಿ ಆಮ್ಲೀಯತೆ ತಟಸ್ಥಗೊಳಿಸುವ ಪ್ರತ್ಯಾಮ್ಲಗಳನ್ನು ಆಮ್ಲಶಾಮಕಗಳು ಎನ್ನುತ್ತಾರೆ. ಆಮ್ಲಶಾಮಕ ಜಠರದಲ್ಲಿ ಉಂಟಾಗುವ ಹೆಚ್ಚುವರಿ ಹೈಡ್ರೋಕ್ಲೋರಿಕ್ ಆಮ್ಲದ ಪರಿಣಾಮವನ್ನು ಕಡಿಮೆಗೊಳಿಸಿ ನೋವು ಮತ್ತು ಉರಿ ನಿವಾರಿಸುತ್ತವೆ. ಉದಾಹರಣೆಗೆ ಮೆಗ್ನೀಷಿಯಂದ ಹಾಲು, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್, ಅಡಿಗೆ ಸೋಡಾ, ಸೋಡಿಯಂ ಬೈಕಾರ್ಬೊನೇಟ್ಗಳಾಗಿವೆ. 3. ಆಮ್ಲವನ್ನು ಸಾರೀರಿಕ್ತಗೊಳಿಸಿದಾಗ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ವೈಜ್ಞಾನಿಕ ಕಾರಣ ಕೊಡಿ. ಉತ್ತರ, ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣವನ್ನು ಹೊರ ಸಿಡಿಯುವಂತೆ ಮಾಡಬಹುದು ಮತ್ತು ಸುಟ್ಟ ಗಾಯಗಳು ಆಗಬಹುದು. ಅತಿಯಾದ ಬಿಸಿಯಾಗುವಿಕೆಯಿಂದ ಗಾಜಿನ ಸಂಗ್ರಾಹಕವು ಒಡೆಯಬಹುದು. ನೀರನ್ನು ಸಾರೀಕೃತ ಆಮ್ಲಕ್ಕೆ ಸೇರಿಸಿದಾಗ ಬಿಡುಗಡೆ ಆಗುವ ಆವಿರೂಪದ ಅನಿಲ ವಿಷಕಾರಿ ಆಗುವ ಸಂಭವ ಇರುತ್ತದೆ. 4. ತಟಸ್ಥೀಕರಣ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಗೆ ತಟಸ್ಥೀಕರಣ ಕ್ರಿಯೆ ಎಂದು ಕರೀತಾರೆ. ಉದಾಹರಣೆ, ಆಮ್ಲ ಪ್ಲಸ್ ಪ್ರತ್ಯಾಮ್ಲ ಗಿವ್ಸ್ ರೆಸ್ಟು ಲವಣ ಪ್ಲಸ್ ನೀರು. ಅಂದರೆ HCl ಆಮ್ಲ, NaOH ಪ್ರತ್ಯಾಮ್ಲ, ಇದು ಲವಣ NaCl ಬರುತ್ತೆ ಮತ್ತು ನೀರು H2O ಆಗುತ್ತೆ. 5. ಹುಣಸೆ ಹಣ್ಣು, ನಿಂಬೆ ಹಣ್ಣಿನ ದ್ರಾವಣವನ್ನು ತಾಮ್ರದ ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಬಳಸುತ್ತಾರೆ. ಕಾರಣ ಕೊಡಿ. ಉತ್ತರ, ಹುಣಸೆ ಹಣ್ಣು ಅಥವಾ ನಿಂಬೆ ಹಣ್ಣಿನ ದ್ರಾವಣ ಆಮ್ಲೀಯವಾಗಿದ್ದು ತಾಮ್ರದ ಪಾತ್ರೆಯಲ್ಲಿ ಉಂಟಾದ ತಾಮ್ರದ ಕಾರ್ಬೋನೇಟ್ನ ಪ್ರತ್ಯಾಮ್ಲೀಯ ಪದರವನ್ನು ಕರಗಿಸುತ್ತದೆ ಮತ್ತು ಪಾತ್ರೆಗಳನ್ನು ಸ್ವಚ್ಛಗೊಳಿಸುತ್ತದೆ.